ಧಾರವಾಡ ಲೋಕಸಭಾದಾಗ ದಿಗಿಲು ಬಡಿಸ್ಯಾರ ದಿಂಗಾಲೇಶ್ವರ ಮಹಾಸ್ವಾಮಿಗಳು. ಯಾಕ್ರಿ ಸ್ವಾಮಿಗಳು ಲೋಕಸಭಾ ಸದಸ್ಯ ಆಗೋ ಸಲುವಾಗಿ ಹೊಂಟೇರಿ ಮಹಾಸ್ವಾಮಿಗಳೇ? ಮಠದಾಗಿದ್ದ ಭಕ್ತರ ಸೇವೆ ಮಾಡೋದು ಬಿಟ್ಟ ನೀವಿನ ಲೋಕಸಭಾ ಸದಸ್ಯ ಆಗಕ್ಕೆ ಹೊಂಟೇರಿ, ಆದ್ರೆ ಜನ ನಿಮಗೆ ಆಶೀರ್ವಾದ ಮಾಡ್ತಾರ್ರಿ. ಒಂದು ಇತಿಹಾಸ ಹೇಳ್ತಾನೆ ಕೇಳ್ರಿ. ಇದೇ ಎರಡು ಸಾವಿರದ ನಾಲ್ಕರಂದು ಜಗದ್ಗುರು ಮಾತೆ ಮಹಾದೇವಿ ಇದೇ ಧಾರವಾಡ ಲೋಕಸಭಾ ಕ್ಷೇತ್ರದಾಗ ಸರ್ವಸಮ್ಮತದ ಅಭ್ಯರ್ಥಿ ಅಂಥೇಳಿ ನಿಂದ್ರಿಸಿದ್ರಿ. ಇಪ್ಪತ್ತೇಳು ಸಾವಿರದ ನಾಲ್ಕುನೂರು ಮತ ತೆಗೆದು ಠೇವಣಿ ಕಳ್ಕೊಂಡ್ರು. ಆದ್ರೆ ಆರಿಸಿ ಬರೋದಂತೂ ದೂರ ಉಳಿತ್ರಿ, ಠೇವಣಿ ಹೋತ. ಕೆಲ ಜನ ಪ್ರಜ್ಞಾವಂತ ವಿಚಾರವಂತ ಜನ ಏನು ಮಾತಾಡ್ತಾರ, ಹೆಂಗ್ರಿ ಸ್ವಾಮಿಗಳ ಹತ್ರ ಹೋಗಿ ಕೆಲಸ ಕೊಡು ಕೇಳೋದು, ಹೋಗಿ ನಾವು ಅವ್ರದ್ದು ಆಶೀರ್ವಾದ ತಗೊಳ್ಳೋದು, ಆದ್ರೆ ನಮ್ಮ ಸುಖ ದುಃಖ ಹೇಳೋ ಸಲುವಾಗಿ ಮಠಾಧೀಶರ ಹತ್ರ ಏನಿರ್ತೈತ್ರಿ, ಅವ್ರು ಧರ್ಮ ಜಾಗೃತಿ ಮಾಡಬೇಕು. ಧರ್ಮದಲ್ಲಿ ಏನು ತಪ್ಪುಗಳು ನಡೆದಾವ, ಜನತೆ ಇವತ್ತು ಪ್ರಜೆಗಳು ಏನು ಮಾಡಾಕತ್ತಾರ ತಪ್ಪು ಕೆಲಸ, ಅದನ್ನು ಶುದ್ಧೀಕರಣ ಮಾಡಬೇಕು. ನಾವು ಕ್ಯಾಮಿ ಹಾಕಿದೀವಿ, ಖಾದಿ ಗೋಜಿಗೆ ನಾವು ಹೋಗಬಾರದು ಅನ್ನೋದು ದಿಂಗಾಲೇಶ್ವರ ಮಹಾಸ್ವಾಮಿಗಳು ವಿಚಾರ ಮಾಡ್ಬೇಕಲ್ರಿ. ಅಲ್ಲಿ ಬಿಗ್ ಫೈಟ್ ಐತಿ ಈಗ, ಬಿಗ್ ಫೈಟ್ ಪ್ರಹ್ಲಾದ್ ಜೋಶಿ ಮತ್ತು ವಿನೋದ್ ಅಸೂಟಿ ಅವರಿಬ್ಬರ ಮಧ್ಯೆ ಕಾಳಗ ನಡೆದೈತಿ. ನೀವು ಜೋಶಿ ನಿಮಗೆ ಬ್ಯಾಡ ಅಂದ ಮೇಲೆ ಮತದಾರ ನಿಮ್ಮ ಸಂದೇಶವನ್ನು ಕೇಳ್ಕೊತಾರ, ಆ ಮಾತು ಬೇರೆ. ದಿಂಗಾಲೇಶ್ವರ ಮಹಾಸ್ವಾಮಿಗಳು ಜೋಶಿ ಬ್ಯಾಡ ಅಂತಾರ, ಅಲ್ಲಿ ಮತದಾರರ ಬ್ಯಾಡ ಅಂದ್ರೆ ಜೋಶಿ ಮನೆ ಹಾಕೊಂಡಬೇಕು, ವಿನೋದ್ ಅಸೂಟಿ ಅಲ್ಲಿ ಲೋಕಸಭಾ ಪ್ರವೇಶ ಮಾಡಬೇಕು. ದಿಂಗಾಲೇಶ್ವರ ಮಹಾಸ್ವಾಮಿಗಳು ಇದೇ ನೂತನ ಲೋಕಸಭಾ ಸದಸ್ಯ ತಪ್ಪು ಕೆಲಸ ಮಾಡ್ರ ಅವಂಗೂ ಚಾಟಿ ಏಟು ಬೀಸಿ ಅವನ ಸರಿದಾರಿಗೆ ತರಬೇಕು. ಇದು ಮಹಾಸ್ವಾಮಿಗಳ ಕರ್ತವ್ಯ. ಮಹಾಸ್ವಾಮಿಗಳು ದಯಮಾಡಿ ನಿಮಗೆ ವಿನಂತಿ ಮಾಡಿ ಹೇಳ್ತೀನಿ, ಕಲ್ಮಶ ವಾತಾವರಣದಿಂದ ಗಟರಗತಿ ಆಗೈತ್ರಿ ರಾಜಕಾರಣ. ಆ ಗಟರದಾಗ ಮಹಾಸ್ವಾಮಿಗಳು ಹೋಗಬೇಡ್ರಿ, ಅದನ್ನು ವಾಸನೆ ತೊಗೊಂಡ್ರೆ ಅಂದ್ರೆ ನೀವು ಮಠ ಬಿಟ್ಟು ಮತ್ತೆ ಹೊರಗೆ ಬರೋದಿಲ್ಲ, ಅಂಥ ಪರಿಸ್ಥಿತಿ ಆಗೈತಿ. ಆ ಹೊಲಸು ರಾಜಕಾರಣದಿಂದ ನೀವು ದೂರದಿರಿ, ದೂರದಿಂದಲೇ ನಿಮ್ಮ ಮಂತ್ರ ಶಕ್ತಿಯಿಂದ ಅವರನ್ನು ನಿಯಂತ್ರಣ ಮಾಡ್ರಿ. ಆದರೆ ನೀವು ಸ್ವತಃ ರಾಜಕಾರಣದಲ್ಲಿ ಬಂದು ತಪ್ಪು ಕೆಲಸ ಮಾಡಬೇಡ್ರಿ. ಅದು ಈ ಒಂದು ಉತ್ತರ ಪ್ರದೇಶದಲ್ಲಿ ಯೋಗಿ ಹಾಗೆ ನಾವಿಲ್ಲಿ ಮಾಡ್ತೀವಿ ಅಂದ್ರೆ ಆಗೋದು ಮಾತಲ್ಲ. ಯಾಕಂದರೆ ಇದೇ ಎರಡು ಸಾವಿರದ ನಾಲ್ಕರಲ್ಲಿ ಮಾತೆ ಮಹಾದೇವಿ ಜಗದ್ಗುರು ಒಮ್ಮೆ ಹೀನಾಯವಾಗಿ ಸೋಲು ಅನುಭವಿಸಿ ಠೇವಣಿ ನಷ್ಟ ಮಾಡ್ಕೊಂಡಾರ. ಜನ ಇವತ್ತು ವಿಚಾರ ಏನು ಮಾಡ್ತಾರ ಗೊತ್ತೈತೇನ್ರಿ? ದಿಂಗಾಲೇಶ್ವರ ಮಹಾಸ್ವಾಮಿಗಳ ವಿರುದ್ಧ ಒಂದು ತಂಡ ತಯಾರು ಮಾಡ್ತಾರ್ರಿ. ಈ ಕಡೆನೂ ಹೊಡಿತಾರ, ಆ ಕಡೆನೂ ಹೊಡಿತಾರ. ಆ ಜನರಿಗೂ ಒಂದು ಸ್ವಲ್ಪ ಪೌಷ್ಟಿಕ್, ಈ ಜನರಿಗೂ ಪೌಷ್ಟಿಕ್. ಯಾರ ಬಗ್ಗೆ ಟೀಕೆ ಮಾಡಲಾರ್ದಂಥ ಈ ವ್ಯಕ್ತಿಗಳು ಇವತ್ತು ಭಾರತ ದೇಶದಾಗ ಅದಾರ್ರಿ. ಎಂತಿಂಥ ಮಹಾತ್ಮರನ್ನ ಬಿಟ್ಟಿಲ್ಲ, ಇನ್ನು ಮಹಾಸ್ವಾಮಿಗಳನ್ನ ಬಿಡ್ತಾರೇನ್ರಿ? ಟೀಕೆ ಮಾಡೋರು ಇರಬೇಕು. ಆ ಟೀಕೆ ಮಾಡೋರು ಇದ್ರನ್ನ ನಾವು ಮಾತು ಭಾಳ ಒಳ್ಳೇದು, ನಾವು ಮಾತುಕತೆ ಮಾಡಕ್ಕೆ ಹೊಂಟೇವಿ ಸಮಾಜ ಸೇವೆ ಮಾಡೋ ಸಲುವಾಗಿ. ಇನ್ನು ದಿಂಗಾಲೇಶ್ವರ ಮಹಾಸ್ವಾಮಿಗಳ ನಿರ್ಣಯ, ಜೋಶಿ ಹಟಾವ್, ಧಾರವಾಡ ಬಚಾವ್. ಇನ್ನು ವಿನೋದ ಅಸೂಟಿ ಯಾವ ಮ್ಯಾಜಿಕ್ ಮಾಡ್ತಾನ? ಇನ್ನು ಕಾಂಗ್ರೆಸ್ ಹೈಕಮಾಂಡ್ ಎಲ್ಲಿ ದಿಂಗಾಲೇಶ್ವರ ಸ್ವಾಮಿಗಳಿಗೆ ಬೆನ್ನು ಹತ್ತೈತೋ, ಇಲ್ಲಿ ರಾಜಕಾರಣ ಮುಕ್ತ, ಪಕ್ಷ ಮುಕ್ತ ದಿಂಗಾಲೇಶ್ವರ ಮಹಾಸ್ವಾಮಿಗಳು ಸರ್ವಸಮ್ಮತದ ಅಭ್ಯರ್ಥಿಯಾಗಿ ನೇರ ನೇರ ಫೈಟ್ ಮಾಡಿದರೂ ಸಹಿತ ಫಲಿತಾಂಶ ಅಷ್ಟು ಫಲಕಾರಿಯಾಗುವುದಿಲ್ಲ. ಇಲ್ಲಿ ಮತ್ತೆ ಜೋಶಿ ಮೇಲ್ಗೈ ಸಾಧನೆ ಮಾಡಿ ಮತ್ತೆ ಕೇಂದ್ರದಾಗ ಮಂತ್ರಿಯಾಗುವಂಥ ಗುಣಲಕ್ಷಣಗಳು ಅದಾವ್ರಿ. ಇದು ಕಾಲಜ್ಞಾನದ ಭವಿಷ್ಯ. ಧಾರವಾಡದಲ್ಲಿ ಇವತ್ತು ನೇರ ನೇರ ವಿನೋದ ಅಸೂಟಿಗೆ ಹತ್ತಿತ್ತು. ವಿನೋದ ಅಸೂಟಿ ಮೇಲೆ ಒಂದು ಅನುಕಂಪಿತ್ತು. ಎಮ್ ಎಲ್ ಎನೂ ಮಾಡಕ್ಕೆ ಕೊಡಲಿಲ್ಲ, ಯಾವುದೋ ಒಂದು ಎಮ್ ಎಲ್ ಸಿನೂ ಮಾಡಲಿಲ್ಲ, ಲೋಕಸಭಾ ಟಿಕೆಟ್ ಕೊಟ್ಟರು. ಈ ಸಾರಿ ನನಗೆ ಆಶೀರ್ವಾದ ಮಾಡ್ತಾರ, ಸರ್ವ ಜಾತಿ ಜನಾಂಗದ ಹಿಂದುಳಿದ ನಾಯಕ ಅದೇ ವಿನಯ್ ಕುಲಕರ್ಣಿ ಮತ್ತು ಸಂತೋಷ್ ಲಾಡದ ಮೆಹನತ್ತು. ಸಂತೋಷ್ ಲಾಡ್ ಯಾವ ರೀತಿಯಲ್ಲಿ ದುಡಿಯಾಕತ್ತಾರ, ಪ್ರತಿ ಮನೆ ಮನೆಗೆ ಪ್ರತಿ ಸಮಾಜದವ್ರನ್ನ ಇವತ್ತು ಕ್ರೋಢೀಕರಣ ಮಾಡಿ ಇದೇ ಸಂತೋಷ್ ಲಾಡ್ ಮತ್ತು ಇದೇ ವಿನಯ್ ಕುಲಕರ್ಣಿ ಗುಡುಗಿದ ನೋಡಿದ್ರ ಇವತ್ತು ಧಾರವಾಡ ಬದಲಾವಣೆ ಗಾಳಿ ಬೀಸಾಕತೈತಿ. ಆದ್ರೆ ಈ ದಿಗಿಲು ಬಡಿಸಿದಂಥ ದಿಂಗಾಲೇಶ್ವರ ಮಹಾಸ್ವಾಮಿಗಳು ಯಾವ ನಿರ್ಣಯ ತಗೋತಾರೆ ಏನೋ ಕಾದ ನೋಡ್ಬೇಕಲ್ರಿ. ಧಾರವಾಡದ ಪ್ರಜ್ಞಾವಂತ ಮತದಾರರು ಇನ್ನು ಯಾವ ರೀತಿ ನೀವು ಪರಿಣಾಮಕಾರಿ ಕ್ರಮ ತಗೋತೀರಿ, ನಿಮ್ಮ ಅಸ್ತ್ರ ನಿಮ್ಮ ಕೈಯಾಗೈತಿ, ಹೆಂಗ ಉಪಯೋಗ ಮಾಡ್ತೀರಿ? ಇನ್ನು ಈ ಭಾರತ ನೋಡಾಕತೈತಿ ಲೋಕಸಭಾ ಧಾರವಾಡ. ಹಂಗಾದ್ರೆ ಯೂಟ್ಯೂಬ್ದಾಗ ಬಟನ್ ಹೊಡಿತೀರಿ, ಮತ್ತೊಂದು ಕಡಕ ಜವಾರಿ ಸುದ್ದಿಯೋಂಗ ಬರಲಿ. ನಮಸ್ಕಾರ.